ಕುಣಿಗಲ್ಲಿನ ಮತದಾರ ದೇವರುಗಳೇ, ಮೊದಲನೇದಾಗಿ ಡಾಕ್ಟರ್ ಮಂಜುನಾಥ್ ಅವ್ರನ್ನ ನೀವೆಲ್ಲರೂ ಹೆಚ್ಚು ಮತಗಳನ್ನ ಕೊಟ್ಟು ಗೆಲ್ಲಿಸ್ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ಸಹ ನನ್ನ ಧನ್ಯವಾದಗಳು. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಈ ಹಿಂದೆ ಚುನಾವಣೆ ಪ್ರಚಾರದ ಸಮಯದಲ್ಲಿ ನಾಗರಾಜಯ್ಯನವರು ಮತ್ತು ಕೃಷ್ಣಕುಮಾರ್ ಅವರು ಒಟ್ಟಿಗೆ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸಿದರೆ ಖಂಡಿತವಾಗ್ಲೂ ನಾವು ಗೆಲ್ತೇವೆ ಅಂತ ನಾನು ಆವತ್ತು ಹೇಳಿದ್ದೆ. ಇವತ್ತು ಅದು ನಿಜ ಆಗಿದೆ. ಇವತ್ತು ನಿಮ್ಗೆ ಇನ್ನೂ ಒಂದು ಮಾತು ಕೊಡ್ತೇನೆ. ಡಾಕ್ಟರ್ ಮಂಜುನಾಥ್ ಅವರು 2028ರ ವಿಧಾನಸಭೆ ಚುನಾವಣೆಯಲ್ಲಿ ಅವರಿಬ್ಬರು ವಿಧಾನಸಭೆ ಕಳಿಸ್ಕೊಡೋಂಥ ಕೆಲಸ ಅವ್ರು ಮಾಡ್ತಾರೆ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಒಂದೇ ಕ್ಷೇತ್ರಕ್ಕೆ ಇಬ್ರು ಬೇಡ. 28ರ ಡಿಲಿಮಿಟೇಷನ್ ಇಬ್ಬರಿಗೂ ಒಂದೊಂದು ಕ್ಷೇತ್ರ ಸಿಗತ್ತೆ, ಯಾವುದೇ ಅನುಮಾನ ಬೇಡ. ಅಕ್ಕಪಕ್ಕದಲ್ಲೇ ಐತೆ. ಅರ್ಥ ಆಯ್ತಾ? ಇವತ್ತೇನು ಹೇಳಿದ್ದೀನಿ ಅದು 28ಕ್ಕೆ ನೆರವೇರುತ್ತೆ. ಅವರಿಬ್ಬರು ವಿಧಾನಸಭೆ ಬಂದೇ ಬರ್ತಾರೆ. ಆ ವಿಧಾನಸಭಾ ಕ್ಷೇತ್ರ ವಿಧಾನಸಭೆಯಲ್ಲಿ ನಾನು ಅವ್ರ ಜೊತೆ ಭೇಟಿ ಮಾಡೇ ಮಾಡ್ತೀನಿ. ನಿಮ್ಮೆಲ್ಲರಿಗೂ ಸಹ ಒಳ್ಳೆಯದಾಗಲಿ. ಈಗಾಗಲೇ ಊಟದ ಸಮಯ ವಿಳಂಬ ಆಗಿದೆ, ಮಾತಾಡುವಂತ ಸಮಯನೂ ಅಲ್ಲ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ನನ್ನ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರ ಮತದಾರರು 1,00,450 ಮತಗಳನ್ನ ಕೊಟ್ಟಿದ್ದಾರೆ. ಅದೇ ರೀತಿ ಇಲ್ಲಿ ಸುಮಾರು ಎಷ್ಟು 27,000 ಮತಗಳು ಹೆಚ್ಚಿಗೆ ಕೊಟ್ಟಿದ್ದೀರಿ. 1 ಲಕ್ಷ ಮತಗಳಿಗಿಂತ ಹೆಚ್ಚು ಮತಗಳು ನಿಜ ಹೇಳ್ಬೇಕಾದ್ರೆ ಇದು ನೀವು ಕೊಟ್ಟಿದ್ದೀರಲ್ಲ, ಇದು ಬಹಳ ಒಳ್ಳೆಯ ಕೆಲಸ ಮಾಡಿದ್ದೀರಿ. ಜೀವನದಲ್ಲಿ ಇದೇ ರೀತಿಯಲ್ಲಿ ಒಟ್ಟಾಗಿ ಒಂದೊಂದೇ ಹೋದ್ರೆ ಬೆಂಗಳೂರು ಏನು ಅಭಿವೃದ್ಧಿ ಆಗುತ್ತೋ ಅಷ್ಟೇ ಚೆನ್ನಾಗಿ ಕುಣಿಗಲ್ ಸಹ ಅಭಿವೃದ್ಧಿ ಆಗುತ್ತೆ, ಯಾವುದೇ ಅನುಮಾನ ಇಲ್ಲ. ಎಲ್ರಿಗೂ ಒಳ್ಳೇದಾಗ್ಲಿ. ನೀವು ಮಾತ್ರ ಯಾಕೆ ಇಲ್ಲಿ ಬಂದ್ರೆ ನಾನು ಅಲ್ಲೇ ಬರ್ತೀನಿ, ಎಲ್ಲ ಜೊತೆಲಿ ಹೋಗೋಣ, ಎಲ್ಲರೂ ಜೊತೆಲಿ ಊಟ ಮಾಡೋಣ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.